ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬರಲಾ, ಬಾಯ್ ಕಣೆ ಇವಳೆ ಎಂದು ಮುಂದೆ ಹೋದವನು ವಾಪಸ್ ಬಂದು ಇನ್ನೊಂದು ವಿಷಯ ಹೇಳೋದು ಮರೆತೆ, ಏನೆಂದರೆ ಎನ್ನುತ್ತಾ ಅವಳನ್ನು ನೋಡಲು ಅವಳು ಕೂಡ ಏನೆಂದು ಹುಬ್ಬು ಹಾರಿಸಿ ಕೇಳಿದಾಗ ಆ ವಿಷಯ ಮರೆತೆ ಅಂತ ಹೇಳಿದ್ನಲ್ಲ, ಮರೆತ ವಿಷಯವನ್ನು ಇನ್ನು ಹೇಗೆ ಹೇಳೋದು ಎನ್ನುತ್ತಾ ಪಟ್ಟನೆ ಅವಳ ಕೆನ್ನೆಗೆ ತುಟಿ ಒತ್ತಿ ಓಡಿದ್ದ ರುಷ್. ಅಬ್ಬಾ ದೇವರೇ, ಏನು ಕತೆ ಇವನದು ಅನ್ನೋದೇ ಅರ್ಥ ಆಗಲ್ಲ. ಹೆಂಡತಿ ಅಂತಾನೆ, ದುಡ್ಡು ಕೊಡು ಅಂತಾನೆ, ನನ್ನ ಲವರ್ ಬರುವವರೆಗೂ ಇರು ಅಂದರೂ ನನ್ನ ಮೇಲೆ ಹಕ್ಕು ಚಲಾಯಿಸಲು ನೋಡ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೀಗೆ ಆಗಾಗ ನನ್ನನ್ನು ಅಂಟಲು ಬರ್ತಾನೆ. ಆದರೆ ಒಂದಂತೂ ಸತ್ಯ ಏನಂದರೆ ಇವನು ನನ್ನೊಂದಿಗೆ ಮಾತ್ರ ಅಷ್ಟು ರಫಾಗಿ, ರೂಡಾಗಿ, ತುಚ್ಛವಾಗಿ, ವ್ಯಂಗ್ಯವಾಗಿ ಮಾತಾಡಿ ನೋವು ಮಾಡೋದು. ಅದರ ಹೊರತಾಗಿ ಅವನಿಗೆ ಒಳ್ಳೆಯ ಮನಸ್ಸಿದೆ. ಬಹುಶಃ ನಮ್ಮಿಬ್ಬರ ಭೇಟಿ ಆ ಜಾಗದಲ್ಲಾಗದೆ ಹೋಗಿದ್ರೆ ರುಷ್ ಮನಸ್ಸಲ್ಲಿ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರ್ತಾ ಇತ್ತೇನೋ ಎಂದು ಯೋಚಿಸುತ್ತಾ ನಿಂತವಳನ್ನು ನಿವಿ ಕರೆಯುತ್ತಾಳೆ. ಅತ್ತಿಗೆ, don't worry, ನಿನ್ನಣ್ಣ ಎಲ್ಲವನ್ನೂ ಸರಿ ಮಾಡ್ತಾರೆ. ನನ್ನಣ್ಣ ಫರ್ಹಾನ್ ಒಳ್ಳೆಯವರೇ, ಆದರೆ ಎಲ್ಲೋ ಆ ಬಡ್ಡಿ ಮಗ ಲೋಹಿತ್ ಏನೋ ಫಿಟ್ಟಿಂಗ್ ಇಟ್ಟಿದ್ದಾನೆ ಅನಿಸುತ್ತೆ. ಇನ್ನು ಅವರ ಅಮ್ಮನಿಗೆ ಹಿಡಿದಿರುವ ದುಡ್ಡಿನ ಭೂತವನ್ನು ಸಹ ನಿಮ್ಮಣ್ಣ ಬಿಡಿಸುತ್ತಾರೆ ಎಂದು ಆತ್ಮವಿಶ್ವಾಸದಿಂದ ಹೇಳುತ್ತಿದ್ದ ಋತ್ವಿಗೆ, ಅದೇನದು ನಿನ್ನ ಅಣ್ಣ ಅಂತ ಒತ್ತಿ ಒತ್ತಿ ಹೇಳ್ತಾ ಇದೀಯಾ? ಅದೇ ನನ್ನ ಗಂಡ ಅಂತ ಹೇಳು, ನನ್ನಣ್ಣ ಹೇಗೂ ನಿಂಗೆ ಗಂಡನೂ ಹೌದಲ್ವಾ ಎಂದು ಛೇಡಿಸಲು ನೋಡುತ್ತಾಳೆ ನಿವಿ. ಗಂಡ ಅಂತೆ ಗಂಡ, ಹುಟ್ಟು ಜಗಮೊಂಡ, ಗಂಡ ಅಂತ ಕರೆಯೋಕೆ ಅವನು ದಂಡ, ಅವನು ಕುಡಿಯೋದು ಬರೀ ಹೆಂಡ ಎಂದ ಋತ್ವಿ ಅವರ ಸಮೀಪ ಬಂದ ಧಾಮಿನಿಯವರನ್ನು ಕಂಡು ಒಡನೆಯೇ ನಾಲಿಗೆ ಕಚ್ಚಿದರೆ, ಪರವಾಗಿಲ್ಲ ಮಗಳೇ, ನನ್ನ ಮಗನನ್ನು ಅಲ್ಲಲ್ಲ ನಿನ್ನ ಗಂಡನನ್ನು ನೀನು ಏನು ಬೇಕಾದರೂ ಕರೆಯಬಹುದು. ಅವನು ಹೇಗೆ ಮಾತಾಡ್ತಾನೆ ನೀನು ಹಾಗೆ ಅವನಿಗೆ ಟಾಂಗ್ ಕೊಡ್ತೀಯ. ನಿಮ್ಮಿಬ್ಬರನ್ನು ನೋಡಿದರೆ ಪುಟ್ಟ ಮಕ್ಕಳು ಜಗಳ ಆಡ್ತಾ ಮನೆ ತುಂಬ ಓಡಾಡ್ತಾ ಇರುವಷ್ಟು ಖುಷಿಯಾಗುತ್ತೆ. ಆದ್ರೀಗ ನಿನ್ನಿಂದ ನಮಗೊಂದು ಸಹಾಯ ಆಗಬೇಕು. ಏನಂದರೆ ನಾವೆಲ್ಲ ಈಗ ಆಚೆಗೆ ಹೋಗಿ ಬರಬೇಕು. ಅದಕ್ಕೆ ನನ್ನ ಮಗನ ಅಲ್ಲಲ್ಲ ನಿನ್ನ ಗಂಡನ ಪರ್ಮಿಷನ್ ಬೇಕು. ನಾವ್ಯಾರೇ ಕೇಳಿದರೂ ಅವನು ಒಪ್ಪಲ್ಲ, ಗುರ್ರಂತಾನೆ. ಆದರೆ ನೀನು ಕೇಳಿದ ಕೂಡಲೇ ಒಪ್ಪಿಗೆ ಕೊಡ್ತಾನೆ. ನಿನ್ನ ಅಜ್ಜಿ ತಾತನಿಗೆ ಹೋಟೆಲ್ನ ಊಟ ಮಾಡುವ ಆಸೆಯಾಗಿದ್ದಂತೆ. ಅದರಲ್ಲೂ ನಿನ್ನ ತಾತನಿಗೆ ಪಾನಿಪೂರಿ, ನಿನ್ನ ಅಜ್ಜಿಗೆ ಗೋಬಿ ಮಂಚೂರಿನೇ ಬೇಕಂತೆ. ಮನೆಗೆ ತರಿಸಿ ಕೊಡ್ಲಾ ಅಂದರೆ ಬೇಡ ಅನ್ನುತ್ತಿದ್ದಾರೆ. ಅದಕ್ಕೆ ನೀನೊಮ್ಮೆ ಅವನಿಗೆ ಕೇಳಿ ನೋಡು ಎನ್ನುತ್ತಾರೆ ಧಾಮಿನಿ. ಒಡನೆಯೇ ಋತ್ವಿಯ ಮುಖ ಪೆಚ್ಚಾಗಿ ಹೋಗಿತ್ತು. ಅವನ ಹತ್ತಿರ ಇವಳು ಏನೇ ಮನವಿ ಮಾಡಿದರೂ ಸರಾಗವಾಗಿ ಒಪ್ಪಿಗೆ ಕೊಡುವವನು. ಹಿಂದೆಯೇ ಫೆವಿಕಾಲ್ ಕಂಡೀಷನ್ ಹಾಕ್ತಾನಲ್ಲ. ಋತ್ವಿ ಡಾರ್ಲಿಂಗ್, ಈ ನಿನ್ನ ತಾತ ಡಾರ್ಲಿಂಗಾಗಿ ಇಷ್ಟು ಮಾಡಲ್ವಾ? ಆ ಕಿರಾತಕ ಯಾರ ಮಾತನ್ನು ಕೇಳಲ್ಲ. ಅವನಿಗೆ ಹೇಳದೆ ನಾವು ಆಚೆಗೆ ಹೋಗಿ ಅವನ ಕಣ್ಣಿಗೆ ಬಿದ್ದರೆ ಮುಗಿಯಿತು. ಅದು ಯಾವ ಜಾಗ ಅಂತಲೂ ನೋಡಲ್ಲ.
ಇಡೀ ಅಂಗಡಿಯನ್ನು ಪೀಸ್ ಪೀಸ್ ಮಾಡಿ ಬರ್ತಾನೆ. ಹಾಗಾಗಿ ಆ ಮಹಾರಾಜನನ್ನು ಒಪ್ಪಿಸಲು ಈ ಮಹಾರಾಣಿಯವರು ಮನಸ್ಸು ಮಾಡಬೇಕು ಎಂದು ತಾತ ನಾಟಕೀಯವಾಗಿ ಹೇಳಿದರೆ, ನೋಡಿದ್ಯಾ ಋತ್ವಿ, ನಮ್ಮ ಹೊಟ್ಟೆಗೆ ನಾವು ತಿನ್ನೋಕ್ಕೂ ನಿನ್ನ ಗಂಡನ ಪರ್ಮಿಷನ್ ತೆಗೆದುಕೊಳ್ಬೇಕು. ಇಷ್ಟು ದಿನ ಭಾರಿ ಹಾರಾಡ್ತಾ ಇದ್ದ, ಇನ್ಮೇಲೆ ನೀನು ಅವನ ರೆಕ್ಕೆ ಕಟ್ ಮಾಡಿ ಅವನನ್ನೇ ಅಮ್ಮ ಅವರ ಗಂಡ ಮಾಡಿಕೊಂಡು ಬಿಡು ಎನ್ನುವ ಸಲಹೆ ಕೊಡುತ್ತಾರೆ ಅಜ್ಜಿ. ಇವರೆಲ್ಲರ ಒಡನಾಟ ಕಂಡ ನಿವಿಗೆ ಆಶ್ಚರ್ಯದ ಜೊತೆಗೆ ಖುಷಿಯೂ ಆಗಿತ್ತು. ಹೇಗೋ ಋತ್ವಿಗೆ ಒಂದೊಳ್ಳೆ ಪರಿವಾರ ಸಿಕ್ಕಿದೆ ಎನ್ನುವ ಸಮಾಧಾನವೂ ಇತ್ತು. ಕೊನೆಗೂ ಅವರೆಲ್ಲರ ಬಲವಂತಕ್ಕೆ ಮಣಿದು ಋಷ್ಗೆ ಕರೆ ಮಾಡುತ್ತಾಳೆ ಋತ್ವಿ. ಕರೆ ಸ್ವೀಕರಿಸಿದವನು, ಹೇಳೇ ಇವಳೆ, ನಾನು ಬಂದು ಅರ್ಧ ಗಂಟೆ ಆಗಿಲ್ಲ, ಆಗಲೇ ನನ್ನ ನೆನಪಾಗಿ ಬಿಡ್ತಾ ಎಂದರೆ, ರೀ ಮತ್ತೆ ಅದೇನು ಗೊತ್ತಾ ಎಂದು ರಾಗ ಎಳೆಯುತ್ತಾಳೆ ಋತ್ವಿ. ಏನಂದೆ? ಇನ್ನೊಂದು ಸಲ ಹೇಳು. ರೀನಾ? ಹಾಗಾದರೆ ಅಲ್ಲಿ ಅಕ್ಕಪಕ್ಕ ಜನರಿದ್ದಾರೆ ಅಂತಾಯಿತು. ಫೋನ್ನ ಸ್ಪೀಕರಲ್ಲಿಟ್ಟಿದೆಯಾ ಎಂದವನು ಪ್ರಶ್ನಿಸಿದರೆ, ಇಲ್ಲ ರೀ ಎನ್ನುತ್ತಾಳೆ. ಹ್ಞೂ ಗುಡ್, ಇಟ್ಟರೂ ಏನೂ ತೊಂದರೆ ಇರಲಿಲ್ಲ, ಹೋಗಲಿ ಏನು ವಿಷಯ ಹೇಳು ಎಂದವನಿಗೆ, ಮತ್ತೆ ನನಗೆ ಪಾನಿಪುರಿ ಗೋಬಿ ಮಂಚೂರಿ ತಿನ್ನುವ ಆಸೆಯಾಗಿದೆ ಎನ್ನುವ ಋತ್ವಿಗೆ, ರಾತ್ರಿ ಬರುವಾಗ ತಂದು ಕೊಡ್ತೀನಿ ಬಿಡೆ ಎನ್ನುತ್ತಾನೆ. ನೀವು ಬರುವಾಗ ಲೇಟ್ ಆಗುತ್ತೆ ಅಲ್ವಾ, ನನಗೆ ಈಗಲೇ ತಿನ್ನಬೇಕು ಅಂತ ಆಸೆ ಆಗ್ತಿದೆ ಎನ್ನುವ ಋತ್ವಿಗೆ, ಯಾವಳೆ ಇವಳು ಈಗಲೇ ಆಸೆ ಬೂಸ ಅನ್ನೋದು, ಬಯಕೆ ಆಸೆ ಅಂತ ಇದನ್ನೆಲ್ಲ ತಿಂದು ನಾಳೆ ಬೆಳಗ್ಗೆ ಹೆಣ್ಣು ಮಗು ಹೆತ್ತು ಕೊಡ್ತೀಯೋ ಹೇಗೆ? ನಾನು ಅಲ್ಲಿಂದ ಬರುವಾಗ ಹೇಳಿದರೆ ಜೊತೆಯಲ್ಲೇ ಕರ್ಕೊಂಡು ಬರ್ತಿದ್ದೆ ತಾನೇ, ಈಗೇನು ನಿನಗೆ ಅದೆರಡು ತಂದು ಕೊಡ್ಲಾ ಅಥವಾ ಡ್ರೈವರ್ ಹತ್ರ ಕೊಟ್ಟು ಕಳಿಸ್ಲಾ ಎನ್ನುವ ಋಷ್ಗೆ, ಹೆಂಗೆ ಜೋರು ಮಾಡಿಕೊಂಡು ಸಾಯ್ತಾನೆ ನೋಡು, ಇವರಿಂದ ನನಗೆ ಬೈತಾ ಇದ್ದಾನೆ ಎಂದು ಮನದಲ್ಲೇ ಮಂತ್ರಾಕ್ಷತೆ ಹಾಕಿದ ಋತ್ವಿ, ಅದೇನು ಬೇಡ ರೀ, ಹೇಗೂ ನೀವೇ ಅತ್ತಿಗೇನು ಇದ್ದಾರಲ್ಲ, ಅದಕ್ಕೆ ಮನೆಯವರನ್ನೆಲ್ಲ ಕರ್ಕೊಂಡು ಆಚೆಗೆ ಹೋಗಿ ತಿಂದು ಬರೋದಾ ಎಂದು ಮತ್ತೆ ಮನವಿ ರೂಪದಲ್ಲಿ ಕೇಳಿದಾಗ, ಓಹೋ ಬಾಟ್ಲಿ ಬೇಬಿ ನನ್ನ ಮನೆಯವರ ಸಲುವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ, ಇನ್ನೇನು ಮತ್ತೆ ಅವೆರಡು ಓಲ್ಡೇಜ್ ಹೋಮ್ಗಳೇ ಏನೋ ತಿನ್ನಬೇಕು ಅಂದಿದ್ದಾರೆ, ಅದಕ್ಕೆ ಇವಳನ್ನು ನನ್ನ ಮುಂದೆ ಬಿಟ್ಟಿದ್ದಾರೆ ಎಂದುಕೊಂಡ ಋಷ್, ಅವರೆಲ್ಲ ಯಾಕೆ, ನೀನು ಮತ್ತು ನೀವು ಇಬ್ಬರೇ ಹೋಗಿ ತಿಂದು ಬನ್ನಿ ಎಂದಾಗ, ಪ್ಲೀಸ್ ರೀ ಅವರನ್ನು ಕರ್ಕೊಂಡು ಹೋಗ್ತೀನಿ ಎಂದು ಮತ್ತೆ ಮನವಿ ಮಾಡುತ್ತಾಳೆ ಋತ್ವಿ. ಏನೋ ನೀನು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇದೀಯಾ ಅಂತ ಒಪ್ಪಿಗೆ ಕೊಡ್ತೀನಿ, ಆದರೆ ನಾನು ಬಂದಾಗ ನೀನು ಅದೇ ಸೀರಿಯಲ್ಲಿರಬೇಕು, ಮತ್ತು ನೀನು ಏನೇನು ತಿಂದೆ ಅನ್ನೋದನ್ನು ಸೆಲ್ಫಿ ಕಳುಹಿಸಿಕೊಡಬೇಕು ಎಂದಾಗ, ಅಷ್ಟೇನಾ ಆಯಿತು ಬಿಡಿ ಎನ್ನುತ್ತಾಳೆ ಋತ್ವಿ. ಹೊಯ್ ಬಿಳಿ ಹೆಗ್ಣ, ಬರೀ ಅಷ್ಟೇ ಅಲ್ಲ ಇನ್ನೂ ಇದೆ, ಅದನ್ನು ಮನೆಗೆ ಬಂದ ನಂತರ ಹೇಳ್ತೀನಿ ಎನ್ನುತ್ತಾನೆ ಋಷ್. ಬಳಿಕ ಅವನು ಗೆಳೆಯರನ್ನು ಭೇಟಿ ಮಾಡಲು ಹೋದರೆ ಇವರೆಲ್ಲ ಚಾಟ್ ಸೆಂಟರ್ಗೆ ಬ್ಯಾಟಿಂಗ್ ಮಾಡಲು ಹೋಗುತ್ತಾರೆ.
ಅದಾಗಲೇ ಮೂರು ಸುತ್ತಿನ ಮದ್ಯ ಸಮಾರಾಧನೆ ಆಗಿತ್ತು. ಫರ್ಹಾನ್ ಕೂಡ ಕುಡಿಯುತ್ತಿದ್ದಾನೆ. ಒಂದು ಮಾತಿಲ್ಲ ಕತೆ ಇಲ್ಲ. ರುಷ್ ಆದರೂ ಲೋಹಿತ್ ಮತ್ತು ಫರ್ಹಾನ್ ಇಬ್ಬರನ್ನು ಆಗೊಮ್ಮೆ ಈಗೊಮ್ಮೆ ಮಾತನಾಡಿಸುತ್ತಿದ್ದಾನೆ. ಆದರೆ ಅವರಿಬ್ಬರು ಒಬ್ಬರನ್ನೊಬ್ಬರು ಮಾತನಾಡಿಸುತ್ತಿಲ್ಲ. ತನ್ನ ರಿಸೆಪ್ಷನ್ನಲ್ಲೇ ಅವರಿಬ್ಬರು ಮಾತನಾಡಲ್ಲ ಎನ್ನುವುದನ್ನು ಗಮನಿಸಿಯೂ ಸುಮ್ಮನಾದ ರುಷ್ ಈಗ ಮತ್ತೆ ಮಗ ಹೇಗಿದೆಯೋ ಮ್ಯಾರಿಡ್ ಲೈಫ್ ಎಂದು ಫರ್ಹಾನ್ನನ್ನು ಕೇಳಿದಾಗ, ಹ್ಞೂ ಇದೆ ಇದೆ ಚೆನ್ನಾಗೇ ಇದೆ ಎನ್ನುತ್ತಾ ಮತ್ತೆ ಕುಡಿಯುವ ಫರ್ಹಾನ್ನ ತಡೆದ ರುಷ್, ನಿಂಗೆ ನಿವಿಯನ್ನ ಕಂಡ್ರೆ ಇಷ್ಟ ಇಲ್ಲ ಅಂದರೆ ನೇರವಾಗಿ ಹೇಳಿಬಿಡು ಮಗ, ಅದು ಬಿಟ್ಟು ಅವಳಿಗೆ ಹಿಂಸೆ ಕೊಡಬೇಡ. ಇನ್ಮೇಲೆ ಅವಳು ನಿನ್ನ ಮನೆಗೆ ಬರಲ್ಲ, ಅವಳು ನನ್ನ ತಂಗಿಯಾಗಿ ನನ್ನ ಮನೆಯಲ್ಲೇ ಇರ್ತಾಳೆ. ನಾವು ಮೂರು ಜನ ಮೊದಲೇ ಮಾತನಾಡಿದ ಹಾಗೆ ನನ್ನ ವೈಫ್ ನಿಮ್ಮಿಬ್ಬರಿಗೂ ತಂಗಿ, ನಿಮ್ಮಿಬ್ಬರ ವೈಫ್ಸ್ ನನಗೆ ತಂಗಿ. ಸೊ ನನ್ನ ತಂಗಿಯನ್ನು ನಾನೇ ಸಾಕ್ತೀನಿ ಎಂದಾಗ ಫರ್ಹಾನ್ ಮೌನವಾದರೆ ಉಡಾಫೆಯ ಮುಖ ಮಾಡುವ ಲೋಹಿತ್ ಮನದಲ್ಲೇ ತಂಗಿಯಂತೆ ತಂಗಿ, ಇವರಿಬ್ಬರ ಹೆಂಡತಿಯರ ಮೇಲೂ ನಾನು ಮೊದಲೇ ಕಣ್ಣು ಹಾಕಿದ್ದೆ. ಆ ನರ್ಸ್ ಸಿಗದೆ ಹೋದರೂ ಬೇಕಾಗಿಲ್ಲ, ಬಟ್ ಈ ರುಷ್ನ ಹೆಂಡತಿ ಆ ಸಕ್ಕರೆ ಗೊಂಬೆ ಸಿಕ್ಕರೆ ಸಾಕು, ಇವನು ಎಷ್ಟೇ ಹೊಡೆದ್ರೂ ಅವಳನ್ನು ಬಿಡುವ ಮಾತೇ ಇಲ್ಲ. ಆ ಆವ್ಯ ಮಿಸ್ ಆದಳು ಅಂತ ಎಷ್ಟು ಬೇಸರ ಆಗಿತ್ತು. ಆದರೆ ಅವಳಿಗಿಂತ ಹತ್ತು ಪಟ್ಟು ಸುಂದರವಾಗಿರುವ ಇವನ ಹೆಂಡತಿ ಕಣ್ಣಿಗೆ ಬಿದ್ದ ಮೇಲೆ ಬೇರೆ ಹುಡುಗಿಯರನ್ನು ನೋಡುವ ಮನಸ್ಸೇ ಬರ್ತಾ ಇಲ್ವಲ್ಲ ಎಂದುಕೊಳ್ಳುತ್ತಾನೆ. ರುಷ್, ಮಾತಾಡು ಮಗ, ನಿಂಗೆ ಅವಳು ಬೇಡ ತಾನೇ? ಅವಳೊಂದಿಗೆ ಸಂಸಾರ ಮಾಡದ ಮೇಲೆ ಯಾಕೆ ಮದುವೆ ಆದೆ? ಮದುವೆ ಆದ ನಂತರ ಯಾಕೆ ನೋವು ಕೊಡ್ತೀಯಾ? ಮನೆಯಲ್ಲಿ ಅವಳು ಹೇಗಿದ್ದಾಳೆ, ಅವಳ ಸಮಸ್ಯೆ ಏನು, ಅಟ್ಲೀಸ್ಟ್ ಅವಳು ಊಟ ಮಾಡಿದ್ಲಾ ಇಲ್ವಾ ಏನೂ ಕೇಳಲ್ಲ ಅಂದಮೇಲೆ ನೀನು ಯಾವ ಸೀಮೆ ಗಂಡ ಎಂದಾಗ, ನನ್ನ ಹೆಂಡತಿ ಆದವಳು ನನ್ನೊಂದಿಗೆ ಮಾತ್ರವಲ್ಲ ನನ್ನ ಗೆಳೆಯನ ಜೊತೆಗೂ ಮಲಗಿದ್ದಾಳೆ ಎಂದು ತಿಳಿದರೆ ಯಾವ ಗಂಡಸು ಸುಮ್ಮನೆ ಇರ್ತಾನೆ ಮಗ? ನಾನು ಅವಳನ್ನು ಮನಸಾರೆ ಇಷ್ಟಪಟ್ಟು ಒಪ್ಪಿಯೇ ಮದುವೆ ಆಗಿದ್ದು. ಆದರೆ ಯಾವಾಗ ಅವಳು ಬೇರೆಯವನ ಜೊತೆಯೂ ದೇಹ ಹಂಚಿಕೊಂಡಿದ್ದಾಳೆ ಎಂದು ತಿಳಿಯಿತೋ ಆಗಲೇ ಅವಳು ಬೇಡ ಅಂತ ನಿರ್ಧಾರ ಮಾಡಿದೆ. ಆದರೆ ಮದುವೆ ಆಗಿರುವ ಕಾರಣಕ್ಕೆ ಸುಮ್ಮನೆ ಇದ್ದೀನಷ್ಟೇ. ನೀನು ಹೇಳೋ ಹಾಗೆ ನಾನು ಅವಳಿಗೆ ಯಾವ ಹಿಂಸೆಯನ್ನು ಸಹ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನಾನು ಅವಳ ಜೊತೆ ಮಾತೇ ಆಡ್ತಾ ಇಲ್ಲ, ನನ್ನ ಪಾಡಿಗೆ ನಾನಿರ್ತೀನಿ ಅಷ್ಟೇ. ಈಗ ನೀನೇ ಹೇಳು ಮಗ, ಅಕಸ್ಮಾತ್ ನಿನ್ನ ಹೆಂಡತಿ ಕೂಡ ಮದುವೆಗೆ ಮುಂಚೆ ಬೇರೆಯವರ ಜೊತೆ ಮಲಗಿದ್ಲು ಅಂತ ಗೊತ್ತಾದ ಮೇಲೂ ನೀನು ಅವಳೊಂದಿಗೆ ಸಂಸಾರ ಮಾಡ್ತೀಯಾ? ಅವಳ ಮೇಲೆ ಅಸಹ್ಯ ಬರಲ್ವಾ ಎಂದು ಕೇಳುತ್ತಾನೆ ಫರ್ಹಾನ್. ನೋಡೋ ಮಗ, ಮದುವೆಗೆ ಮುಂಚೆ ಸಾವಿರ ಆಗಿರಲಿ, ಮದುವೆ ಆದಮೇಲೆ ಅವಳು ನಿನಗೆ ನಿಯತ್ತಾಗಿದ್ದಾಳಾ ಅನ್ನೋದು ಮುಖ್ಯ ಆಗುತ್ತೆ. ಯಾವ ಗಂಡು ಯಾವ ಹೆಣ್ಣು ಪರಿಶುದ್ಧವಾಗಿದ್ದಾರೆ ಅಂತ ಯಾರಿಗೆ ಗೊತ್ತಿರುತ್ತೆ ಹೇಳೋ? ಎಷ್ಟೋ ಹುಡುಗಿಯರು ಮದುವೆಗೆ ಮುಂಚೆ ಎಷ್ಟೋ ಭ್ರೂಣಗಳನ್ನು ತೆಗೆಸಿ ಕೊನೆಗೆ ಯಾರನ್ನೋ ಮದುವೆಯಾಗಿ ತಾನು ಸಾಚ ಅನ್ನೋ ಹೊಗೆ ಆಡ್ತಾರೆ. ಇನ್ನು ಕೆಲವು ಗಂಡಸರು ಹುಡುಗಿಯರನ್ನೇ ಬಟ್ಟೆ ಬದಲಿಸುವ ಹಾಗೆ ಬದಲಿಸಿ ಕೊನೆಗೆ ಯಾವುದೋ ಹುಡುಗಿಯನ್ನು ಮದುವೆಯಾಗಿ ನೀನೇ ನನ್ನ ಬಾಳಿಗೆ ಮೊದಲು ಅಂತ ಡವ್ ಮಾಡ್ತಾರೆ. ಅದರಲ್ಲೂ ನಿವಿಯ ಬಗ್ಗೆ ನೀನು ಹೇಳ್ತಾ ಇರುವ ಮಾತನ್ನು ನಾನು ಒಪ್ಪಲ್ಲ. ಆ ಹುಡುಗಿ ಆಶ್ರಮದಲ್ಲೇ ಬೆಳೆದಿರಬಹುದು, ಆದರೆ ಕಷ್ಟಪಟ್ಟು ಮೇಲೆ ಬಂದವಳು. ಹುಡುಗರು ಗಂಡಸರು ಅಂದರೆ ಮಾರು ದೂರ ಹೋಗ್ತಾ ಇದ್ದವಳು.
ಆಶ್ರಮದಲ್ಲಿ ನೂರಾರು ಹುಡುಗಿಯರಿದ್ರೂ ಇವಳನ್ನು ಮಾತ್ರ ನನ್ನ ತಂಗಿ ಅಂತೀನಿ ಅಂದರೆ ಅವಳ ಗುಣ ಏನು ಅನ್ನೋದನ್ನು ಅರ್ಥ ಮಾಡ್ಕೊ. ಆ ಹೆಣ್ಣು ಇವತ್ತು ನನ್ನ ಹೆಂಡತಿಯ ಹತ್ರ ತನ್ನ ಕಷ್ಟಗಳನ್ನು ಹೇಳಿಕೊಂಡು ಕಣ್ಣೀರು ಹಾಕುವಾಗ ನನಗೆ ಎಷ್ಟು ಹರ್ಟ್ ಆಯಿತು ಗೊತ್ತಾ? ನಿನ್ನ ಜಾಗದಲ್ಲಿ ಬೇರೆ ಯಾವನ್ನೇ ಇದ್ರೂ ಅವನಿಗೊಂದು ಗತಿ ಕಾಣಿಸಿ ಬಿಡ್ತಾ ಇದ್ದೆ ಮಗ. ಅಷ್ಟಕ್ಕೂ ನೀನು ಹೇಳಿದ ಆ ನಿನ್ನ ಫ್ರೆಂಡ್ ಯಾರು ಎಂದ ರುಷ್ನ ಮಾತಿಗೆ ಉಗುಳು ನುಂಗುವ ಸರದಿ ಈಗ ಲೋಹಿತ್ದು. ಇನ್ಯಾರು, ಈ ಬೋಳಿ ಮಗ್ನೆ ಕಣೋ ಎನ್ನುವ ಫರ್ಹಾನ್ನ ಬಾಯಲ್ಲೂ ಈ ಮಾತು ಬರ್ತಾ ಇದೆ ಅಂದರೆ ಅವನು ಕೂಡ ಒಂದು ರೇಂಜ್ಗೆ ಟೈಟ್ ಆಗಿದ್ದಾನೆ. ಆಗೆಲ್ಲ ನಮ್ಮ ವಸ್ತುಗಳಲ್ಲಿ ಬಟ್ಟೆಗಳಲ್ಲಿ ಕೂಡ ಶೇರ್ ಕೇಳ್ತಾ ಇದ್ದ ಈ ಲೋಫರ್ ಕೊನೆಗೂ ನನ್ನ ಹೆಂಡ್ತಿನೂ ಬಿಡಲಿಲ್ಲ ಮಗ. ನಿವೇದಿತ ನೋಡೋಕೆ ಅತಿ ಸುಂದರಿ ಅಲ್ಲದೆ ಹೋದರೂ ಅವಳೊಂದಿಗೆ ನಾನು ತಪ್ಪು ಮಾಡಿದ ಮೇಲೆ ಅವಳನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ನನಗೆ ಅವಳು ಇಷ್ಟಾನೇ ಮಗ. ಅದಕ್ಕೆ ನನ್ನ ಡ್ರೀಮ್ ಲ್ಯಾಂಡ್ ಗೋವಾಗೆ ಹನಿಮೂನ್ಗೆ ಕರ್ಕೊಂಡು ಹೋದೆ. ಆದರೆ ಅಲ್ಲಿ ಈ ವ್ಯಾವರ್ಸಿ ಸಿಕ್ಕಿ ಇವರಿಬ್ಬರು ಎಂಜಾಯ್ ಮಾಡಿರುವ ಫೋಟೋ ತೋರಿಸಿ ನಿನ್ನ ಹೆಂಡತಿ ನಿನಗಿಂತ ಮೊದಲೇ ನನ್ನೆದುರು ಬೆತ್ತಲಾಗಿದ್ದಾಳೆ. ಮೊದಲು ಹೀಗೆಯೇ ನಿನ್ನ ವಸ್ತುಗಳನ್ನು ನಾನೇ ಫಸ್ಟ್ ಯೂಸ್ ಮಾಡ್ತಾ ಇದ್ದೆ, ಈಗ ನಿನ್ನ ಹೆಂಡತಿ ಕತೆ ಕೂಡ ಅದೇ ಅಂತ ಹೇಳಿ ನನ್ನನ್ನು ಅಣಕಿಸಿ ನಕ್ಕು ಬಿಟ್ಟ ಮಗ. ನೀನೇ ಹೇಳೋ, ಅದನ್ನೆಲ್ಲ ನೋಡಿ ನಾನು ಹೇಗೆ ಸುಮ್ಮನಿರಲಿ? ನನಗೆ ಜೋರು ಅಳು ಬಂತು ಮಗ ಎನ್ನುತ್ತಾ ರುಷ್ಣ ಭುಜದ ಮೇಲೆ ಮುಖವಿಟ್ಟು ಜೋರಾಗಿ ಬಿಕ್ಕಳಿಸಲು ಶುರು ಮಾಡುತ್ತಾನೆ ಡಾಕ್ಟರ್ ಫರ್ಹಾನ್. ನಾನೇ ಅವತ್ತೇ ಅವಳಿಗೆ ಈ ವ್ಯಾವರ್ಸಿ ಸರಿಯಿಲ್ಲ, ಇವನಿಂದ ದೂರ ಇರು ಅಂತ ಎಚ್ಚರಿಕೆ ಕೊಟ್ಟಿದ್ದೆ. ಆದರೂ ಅವಳು ಇವನೊಂದಿಗೆ ಎಲ್ಲ ಮುಗಿಸಿಕೊಂಡು ಬಿಟ್ಟಿದ್ದಾಳೆ. ಆಸೆ ಆಸೆಯಿಂದ ಹನಿಮೂನ್ಗೆ ಹೋದರೆ ಆಸೆಗೆಲ್ಲ ತಣ್ಣೀರು ಸುರಿದಂತೆ ಆಗಿಬಿಡ್ತು ಎನ್ನುತ್ತಾ ಫರ್ಹಾನ್ ತನ್ನ ಅಳುವನ್ನು ಜೋರು ಮಾಡಿದರೆ, ಆಯಿತು ಬಿಡೋ ಮಗ, ಸಮಾಧಾನ ಮಾಡ್ಕೊ. ಈ ಲೋಫರ್ ಹೇಳೋದನ್ನು ಅಷ್ಟು ಸುಲಭವಾಗಿ ನಂಬಿದ ನಿಂಗೆ ಯಾವುದರಲ್ಲಿ ಹೊಡಿಬೇಕು ಅಂತ ಗೊತ್ತಿಲ್ಲ. ಇರು ಒಂದು ನಿಮಿಷ, ಲೋ ಆ ಫೋಟೋಸ್ ತೋರ್ಸೋ ಎಂದ ರುಷ್ನ ತಡೆಯುತ್ತಾ, ನನ್ನ ಹೆಂಡ್ತಿನ ನೀನು ಹಾಗೆಲ್ಲ ನೋಡಬೇಡ ಮಗ ಎನ್ನುತ್ತಾನೆ ಫರ್ಹಾನ್. ಮುಚ್ಚು ಸಾಕು, ನೋಡದೆಯೇ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಗೆ ಗೊತ್ತಾಗುತ್ತೆ ಎಂದ ರುಷ್ ತೋರ್ಸೋ ಎನ್ನುತ್ತಾ ಲೋಹಿತ್ನ ಕಾಲರ್ ಹಿಡಿದರೆ ಅಳುಕುತ್ತಾ ಫೋಟೋಸ್ ತೋರಿಸುತ್ತಾನೆ ಲೋಹಿತ್. ತಕ್ಷಣ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕಿದ್ದ ರುಷ್. ಅಷ್ಟು ಅಸಹ್ಯವಾಗಿತ್ತು ಆ ಫೋಟೋಗಳು, ಜೊತೆಗೆ ಅದು ಎಡಿಟ್ ಮಾಡಿದ್ದು ಅನಿಸುತ್ತಿರಲಿಲ್ಲ, ಅಷ್ಟು ಪರ್ಫೆಕ್ಟಾಗಿತ್ತು. ನೋಡಿದ್ಯಾ, ನಿನಗೆ ಹೀಗೆ ಆಗುವಾಗ ಇನ್ನು ನನ್ಗತಿ ಎಂದು ರಾಗ ಎಳೆದ ಫರ್ಹಾನ್ನ ಬುರುಡೆಯ ಮೇಲೊಂದು ಪೆಟ್ಟು ಕೊಟ್ಟ ರುಷ್. ಫೋಟೋಸ್ ನೋಡಿದರೆ ಸಾಕಾ, ಅದರಲ್ಲಿ ಇರುವವಳು ನಿನ್ನ ಹೆಂಡತಿಯೋ ಅಲ್ವೋ ಅನ್ನೋದನ್ನು ಕನ್ಫರ್ಮ್ ಆಗೋದು ಬೇಡವಾ? ಇರು, ಭೂಷಣ್ಗೆ ಕಾಲ್ ಮಾಡಿ ಬರೋಕ್ಕೆ ಹೇಳ್ತೀನಿ. ಅವನು ಈಗಲೇ ಈ ಫೋಟೋಸ್ನ ಡೌನ್ಲೋಡ್ ಮಾಡಿ ಇದು ಅಸಲಿಯೋ ನಕಲಿಯೋ ಹೇಳ್ತಾನೆ. ಈ ಲೋಫರ್ ಇರೋದು ಶಾರ್ಟ್ ಮೂವೀಸ್ ಇಂಡಸ್ಟ್ರಿಯಲ್ಲಿ ಅಂದಮೇಲೆ ಇವನು ಈ ರೀತಿ ಫೋಟೋಸ್ ವಿಡಿಯೋಸ್ ಎಡಿಟಿಂಗ್ನಲ್ಲಿ ಪಂಟರ್ ಅನ್ನೋ ವಿಷಯನ ಮರೆತುಬಿಟ್ಯಾ? ಇವನಿಗೆ ಈ ರೀತಿಯ ಹಲ್ಕಾ ಕೆಲಸವೆಲ್ಲ ಹೊಸದಾ? ಈ ಮನೆ ಹಾಳ ನನ್ನನ್ನೇ ವೇಶ್ಯಾಗೃಹಕ್ಕೆ ಅಂಟಿಸಲು ನೋಡಿದ್ದ ಎಂದಾಗಲೇ.
ಫರ್ಹಾನ್ನ ಅಳು ನಿಂತಿದ್ದು, ಲೋಹಿತ್ನ ಅಳು ಶುರುವಾಗಿದ್ದು. ಮಗ ತಪ್ಪಾಯಿತು ಬಿಟ್ಟು ಬಿಡ್ರೋ, ಆ ಹುಡುಗಿ ಮೇಲೆ ಒಂದು ಕಣ್ಣಿಟ್ಟಿದ್ದೆ, ಬಟ್ ಮಿಸ್ ಆದ್ಲಲ್ಲ ಅನ್ನೋ ಕೋಪಕ್ಕೆ ಹೀಗೆಲ್ಲ ಮಾಡಿಬಿಟ್ಟೆ. ಇವನು ಅವರಿಬ್ಬರ ಮದುವೆ ಫೋಟೋಸ್ ಕಳುಹಿಸಿ ಹನಿಮೂನ್ಗೆ ಗೋವಾಗೆ ಹೋಗ್ತಾ ಇದ್ದೀವಿ ಅಂದ ಮಗ, ಅದಕ್ಕೆ ಬೇಕು ಅಂತ ಈ ರೀತಿ ಫೋಟೋ ಎಡಿಟ್ ಮಾಡಿದೆ, ಪ್ಲೀಸ್ ಹೊಡಿಬೇಡಿ ಕಣ್ರೋ. ರುಷ್, ಮಗ ನೆನ್ನೆ ನೀನೇ ನನ್ನನ್ನು ನಾಯಿಗೆ ಚಚ್ಚುವ ಹಾಗೆ ಚಚ್ಚಿ ಹಾಕಿದೀಯಾ, ಈಗ ಮತ್ತೆ ಹೊಡಿಬೇಡ್ವೋ, ತಪ್ಪಾಯಿತು ಅಂತ ಫರ್ಹಾನ್ ಮತ್ತವನ ಹೆಂಡತಿಯ ಕಾಲಿಗೆ ಬಿದ್ದು ಬಿಡ್ತೀನಿ ಎಂದೆಲ್ಲ ಲೋಹಿತ್ ಅಲವತ್ತುಕೊಳ್ಳುವಾಗ ತನ್ನ ಕನ್ನಡಕ ಕಳಚಿದ ಫರ್ಹಾನ್ ಅವನ ಮೇಲೆ ಮುಗಿಬಿದ್ದಿದ್ದ. ಹೇಗಾದರೂ ಹೊಡೆದಾಡ್ಕೊಂಡು ಸಾಯಿರಿ ಎಂದು ಸಿಗರೆಟ್ ಸೇದುತ್ತಿದ್ದ ರುಷ್ ಒಂದೆರಡು ನಿಮಿಷದ ಬಳಿಕ ತಾನೂ ಅವನಿಗೆ ಚಚ್ಚುತ್ತಾ, ಏನೋ ಚೈಲ್ಡ್ಹುಡ್ ಫ್ರೆಂಡ್ ನಮ್ಮಿಬ್ಬರ ಜೊತೆಗೆ ಜೈಲಿಗೂ ಬಂದವನು ಅಂತ ಸಲಿಗೆ ಕೊಟ್ಟರೆ ಹೀಗೆಲ್ಲ ಮಾಡ್ತೀಯ ಎನ್ನುವಾಗ ಅವನಿಗೆ ಅವನ ಹೆಂಡತಿಯ ಕಡೆಯಿಂದ ಮೆಸೇಜ್ ಬಂದಿತ್ತು. ಪಾನಿಪೂರಿ ಗೋಬಿ ಮಂಚೂರಿಯ ಪ್ಲೇಟ್ ಮುಂದೆ ಕುಳಿತಿದ್ದ ಹುಡುಗಿ, ಹೇ ಕುಡ್ಕ ಜಾಸ್ತಿ ಕುಡಿಬೇಡ, ಬೇಗ ಮನೆಗೆ ಬಾ ಎನ್ನುವ ಮೆಸೇಜ್ ಕೂಡ ಹಾಕಿತ್ತು. ಒಡನೆಯೇ ಅವನ ತುಟಿ ಅರಳಿತ್ತು. ಅವರಿಬ್ಬರು ಹೊಡೆದಾಡಲಿ ಎಂದು ಬಿಟ್ಟವನು ತನ್ನ ಫೋನಿನಲ್ಲಿದ್ದ ಬಾಟ್ಲಿ ಬೇಬಿಯ ಫೋಟೋಗಳ ಕಲೆಕ್ಷನ್ ನೋಡುತ್ತಾ ಬೇರೆ ಲೆವೆಲ್ ಇವಳು ಎಂದು ತನ್ನಷ್ಟಕ್ಕೆ ತಾನೇ ನಗುವಾಗ, ಮಗ ಬಾರೋ ಮನೆಗೆ ಹೋಗೋಣ, ನನ್ನ ಹೆಂಡತಿ ಹತ್ರ ಸಾರಿ ಕೇಳಿ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಎನ್ನುವ ಫರ್ಹಾನ್ನ ಹೆಗಲು ಬಳಸಿ ಹಣ್ಣುಗಾಯಿ ನೀರುಗಾಯಿ ಆಗಿದ್ದ ಲೋಹಿತ್ ಕಡೆಗೆ ನೋಡುವ ರುಷ್, ಫ್ರೆಂಡ್ ಆಗಿದ್ದಕ್ಕೆ ಜೀವಂತವಾಗಿ ಬಿಡ್ತಾ ಇದ್ದೀವಿ ಮಗ, ಇದು ನಿನಗೆ ಕೊನೆಯ ಎಚ್ಚರಿಕೆ, ಮುಚ್ಕೊಂಡು ನಾಳೆ ಮುಂಬೈಗೆ ಹೋಗು ಎನ್ನುತ್ತಾ ತನ್ನ ಗೆಸ್ಟ್ ಹೌಸ್ನಿಂದ ಆಚೆಗೆ ಬಂದು ವಾಚ್ಮ್ಯಾನ್ಗೆ ಅವನು ಹೋದ್ಮೇಲೆ ಮನೆ ಕ್ಲೀನ್ ಮಾಡಿಸಿ ಲಾಕ್ ಮಾಡು ಎನ್ನುತ್ತಾನೆ. ಕಾರ್ನಲ್ಲಿ ಕುಳಿತ ಫರ್ಹಾನ್, ತಪ್ಪು ಮಾಡಿಬಿಟ್ಟೆ ಮಗ, ಈ ಹತ್ತು ಹದಿನೈದು ದಿನಗಳಲ್ಲಿ ಅವಳಿಗೆ ಎಷ್ಟು ಹಿಂಸೆ ಆಗಿರಬಹುದು ಅಲ್ವಾ, ಆದರೆ ಇನ್ಮೇಲೆ ಹಾಗೆಲ್ಲ ಮಾಡಲ್ಲ, ಅವಳಿಗೆ ಇದುವರೆಗೂ ಸಿಗದ ಪರಿಪೂರ್ಣ ಪ್ರೀತಿ ಕೊಡ್ತೀನಿ ಎಂದು ಅಳುವಾಗ, ಇಲ್ಲ ಮಗ, ನಿವಿಯನ್ನ ನಿನ್ನ ಮನೆಗೆ ಕಳುಹಿಸಲ್ಲ ಎನ್ನುವ ರುಷ್ ಅವನ ತಾಯಿಯ ನಡವಳಿಕೆಗಳ ಬಗ್ಗೆ ಹೇಳುತ್ತಾ, ನೀನೊಬ್ಬ ಹಿಂದೂ ಹುಡುಗ ಅಂತ ಗೊತ್ತಿದ್ದು ನಿನ್ನನ್ನು ಸಾಕಿದವರು ಅವರು, ಆಗ ಅವರಿಗೆ ನಿನ್ನ ಜಾತಿ ಧರ್ಮದ ಪ್ರಶ್ನೆ ಬರಲಿಲ್ಲ, ಆದರೆ ನಿವೇದಿತ ವಿಷಯದಲ್ಲಿ ಬಂದು ಬಿಡ್ತಾ? ನಾನೇ ವರದಕ್ಷಿಣೆ ಕೊಡ್ತೀನಿ ಅಂದರೂ ನೀನು ನಿನ್ನಮ್ಮ ಇಬ್ಬರು ಬೇಡ ಅಂತ ಹೇಳಿ ಈಗ ಅವಳಿಗೆ ಅವಮಾನ ಮಾಡಿ ಚುಚ್ಚು ಮಾತುಗಳಿಂದ ಹಿಂಸೆ ಕೊಡೋದು ಸರಿಯಾ? ಅದಕ್ಕೆ ಮೊದಲು ನಿನ್ನ ತಾಯಿಗೆ ಬುದ್ಧಿ ಹೇಳಿ ಸರಿ ಮಾಡು. ಅವರಿಗೆ ಎಷ್ಟು ದುಡ್ಡು ಬೇಕು ಒಡವೆ ಬೇಕು ಕೇಳು, ಈ ಗಂಟೆಯಲ್ಲಿ ಕೊಡ್ತೀನಿ. ಆದರೆ ನಿನ್ನ ಮನೆಯಲ್ಲಿ ನನ್ನ ತಂಗಿ ನೆಮ್ಮದಿಯಿಂದ ಇರ್ತಾಳೆ ಎನ್ನುವುದು ಗ್ಯಾರಂಟಿಯಾಗುವವರೆಗೂ ಅವಳನ್ನು ಕಳುಹಿಸಿಕೊಡಲ್ಲ ಎಂದಾಗ ಫರ್ಹಾನ್, ಅಮ್ಮಿ ಇಷ್ಟೆಲ್ಲ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಇನ್ನು ಪಾಪ ನಿವೇದಿತ ಹೇಳೋಕೆ ಬರ್ತಾ ಇದ್ರೇನೋ, ಆದರೆ ನಾನೇ ಅವರಿಂದ ದೂರ ಹೋಗ್ತಾ ಇದ್ದೆ. Don't worry ಮಗ, ನಾನು ಎಲ್ಲವನ್ನ ಸರಿ ಮಾಡ್ತೀನಿ. ಮಗ, ಕುಡಿದ ನಶೆಯೆಲ್ಲ ಇಳಿದು ಹೋಯಿತು, ಇನ್ನೊಂದು ರೌಂಡ್ ಹಾಕೋಣ ನಡೆಯೋ ಎಂದರೆ, ನಿನ್ನ ತಂಗಿ ಹಬ್ಬ ಮಾಡ್ತಾಳೆ ಅಷ್ಟೇ, ಆದರೂ ನೀನೇ ಫಸ್ಟ್ ಟೈಮ್ ಕೇಳ್ತಾ ಇರೋದ್ರಿಂದ ಹೋಗ್ಲಿ ಬಾ, ಇನ್ನೊಂದು ರೌಂಡ್ ಮುಗಿಸಿ ಬಿಡೋಣ ಎನ್ನುತ್ತಾನೆ ರುಷ್.
ಫರ್ಹಾನ್ನನ್ನು ಮನೆಗೆ ಬಿಟ್ಟ ರುಷ್, ಅದೇನು ಮಾಡ್ತೀಯಾ ಗೊತ್ತಿಲ್ಲ, ಎಲ್ಲ ಸರಿ ಮಾಡಿ ನಿನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗು ಎಂದಾಗ ಅವನನ್ನು ತಡೆಯುವ ಫರ್ಹಾನ್, ಮಗ ಒಂದು ಮಾತು ಕೇಳ್ತೀನಿ, ಸತ್ಯ ಹೇಳಬೇಕು ಎಂದರೆ ಕಣ್ಣಲ್ಲೇ ಕೇಳು ಎನ್ನುತ್ತಾನೆ ರುಷ್. ಅದು ಅದು ನಿನ್ನ ಮತ್ತೆ ಋತ್ವಿಯ ನಡುವೆ ಎಲ್ಲ ಆಯ್ತಾ ಎಂದು ತಾನೇ ಪ್ರಶ್ನೆ ಕೇಳಿ ತಾನೇ ನಾಚುವ ಫರ್ಹಾನ್ಗೆ, ಥೂ ನಿನ್ನ ಹೋಗೋ ಮನೆಗೆ ಎಂದು ಹುಸಿಗದರಿ ನಗುತ್ತಾ ಕಾರ್ ಸ್ಟಾರ್ಟ್ ಮಾಡ್ತಾನೆ ರುಷ್. ಇವತ್ತೂ ತುತ್ತು ಕೊಟ್ಟವಳು ಮುತ್ತು ಕೊಡುವವಳು ಇಬ್ಬರೂ ಇಲ್ವಾ ಎಂದು ತೊದಲುತ್ತಾ ಮನೆಯ ಬಾಗಿಲು ತಳ್ಳಿ ಮೆಲ್ಲಗೆ ಬಂದವನಿಗೆ ಸೋಫಾ ಮೇಲೆ ಮೊಲದ ಮರಿಯ ಹಾಗೆ ಮುದುರಿ ಮಲಗಿರುವ ಋತ್ವಿಯನ್ನು ಕಂಡದ್ದೇ ಮನ ಹೂವಾಗಿತ್ತು. ಯಾಕಂದರೆ ಅವನು ಹೇಳಿದಂತೆಯೇ ಅದೇ ಸೀರೆಯಲ್ಲಿ ಮಲಗಿದ್ದಾಳೆ, ಎರಡು ಕೈ ತುಂಬ ಬಳೆ ಕೂಡ ಹಾಗೇ ಇದೆ. ಅದೇ ಖುಷಿಗೆ ಅವಳ ಹತ್ತಿರ ಹೋದವನು, ಪಿಶಾಚಿ ಪುಟ್ಟ ಪಿಶಾಚಿ ಎಂದು ಪಿಸುನುಡಿದರೆ ಗಾಢನಿದ್ರೆಯಲ್ಲಿದ್ದ ಹುಡುಗಿಗೆ ಎಚ್ಚರವಿಲ್ಲ. ಮೊದಲು ಅವಳ ಕೈ ಬಳೆಗಳನ್ನು ಸವರಿ ಖುಷಿಪಟ್ಟು ಬಳೆಗಳ ಮೇಲೊಂದು ಪುಟ್ಟ ಮುತ್ತಿಟ್ಟು ನಂತರ ಅವಳ ಕಾಲ ಬಳಿ ಕುಳಿತು, ಈ ಕಾಲಿಗೆ ಈ ಡಬ್ಬ ಗೆಜ್ಜೆ ಸೂಟಾಗಲ್ಲ, ನಾನು ತಂದಿದ್ದೀನಲ್ವಾ ಅದೇ ಬೆಸ್ಟ್ ಎನ್ನುತ್ತಾ ಅವಳ ಗೆಜ್ಜೆಯನ್ನು ನವಿರಾಗಿ ಸವರಿ ಘಲ್ಘಲ್ ಎನಿಸಿ ಅವಳ ಪಾದಗಳಿಗೆ ಕಚಗುಳಿ ಕೊಟ್ಟರೆ ಮುದುರಿದ್ದ ಕಾಲನ್ನು ಚಾಚಿ ನೇರವಾಗಿ ಅವನ ತೊಡೆಯ ಮೇಲಿಡುತ್ತಾಳೆ ಋತ್ವಿ. ಅದಕ್ಕೂ ಇವನಿಗೆ ನಗುವೆ. ಬೇರೆ ಯಾರಾದರೂ ಅವನಿಗೆ ಕಾಲು ತಾಗಿಸಿದ್ರೆ ಬಿಡ್ತಾ ಇದ್ನಾ? ನಧೀಮ್ ಧೀಮ್ ತನ ಸ್ಟಾರ್ಟ್ ಮಾಡಿ ಎಲ್ಲಾನು ಪೀಸ್ ಪೀಸ್ ಮಾಡ್ತಾ ಇರಲಿಲ್ವಾ? ಮಲಗಿದ್ದ ಹೆಣ್ಣನ್ನು ಎಚ್ಚರಿಸುವುದು ಬೇಡ ಎಂದುಕೊಂಡು ಬಾಗಿಲು ಹಾಕಿ ಮೆಲ್ಲಗೆ ಅವಳನ್ನು ತೋಳಿಗೆ ತೆಗೆದುಕೊಂಡು ಮೆಟ್ಟಿಲು ಹತ್ತುವಾಗ ಎಚ್ಚರವಾದ ಋತ್ವಿ, ಯಾವಾಗ ಬಂದೆ? ಊಟ ಆಯ್ತಾ ಇಲ್ವಾ? ಅಡುಗೆ ಮಾಡಿದ್ದೀನಿ, ಬಾ ಊಟ ಮಾಡು, ಕುಡಿದು ಹಾಗೆ ಖಾಲಿ ಹೊಟ್ಟೆಯಲ್ಲಿ ನಿದ್ರೆ ಮಾಡಬಾರ್ದು ಎಂದರೆ ನಿದ್ರೆಯ ಅಮಲಿನಲ್ಲಿದ್ದ ಅವಳ ಅರಳು ಕಣ್ಣುಗಳು, ಪಟಪಟ ಮಾತಾಡಿದ ಪುಟ್ಟ ತುಟಿಗಳು ಅವನನ್ನು ಕೆಣಕಿದಂತಾಗಿ ಇನ್ನೇನು ಅವಳ ಮೊಗದತ್ತ ಬಾಗಬೇಕು. ಇಳಿಸು ಕೆಳಗೆ, ಅಣ್ಣನ ಜೊತೆ ಮಾತಾಡಿದ್ಯಾ, ಏನಂದ್ರು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಇರ್ಲಿ ಬಾರೆ, ಇನ್ನೊಂದೆರಡು ಮೆಟ್ಟಿಲು ಅಷ್ಟೇ ಎನ್ನುತ್ತಾ ಅವಳನ್ನು ರೂಮಿಗೆ ಕರೆದುಕೊಂಡು ಹೋದವನು ನಡೆದ ವಿಚಾರಗಳನ್ನು ಹೇಳುತ್ತಾ ಬಟ್ಟೆ ಬದಲಾಯಿಸಲು, ಎಷ್ಟು ಕೆಟ್ಟ ಹುಳವನ್ನು ಫ್ರೆಂಡ್ ಮಾಡಿಕೊಂಡಿದ್ಯಾ ನೋಡು, ಅದಕ್ಕೆ ನಿಂಗೂ ಕೆಟ್ಟ ಬುದ್ಧಿ ಬಂದಿದ್ದು, ಇನ್ನಾದರೂ ಅಣ್ಣ ಅತ್ತಿಗೆ ಚಂದ ಇದ್ರೆ ಸಾಕಲ್ವಾ ಎನ್ನುತ್ತಾಳೆ ಋತ್ವಿ. ನಾಳೆ ಫರ್ಹಾನ್ ಬರುವ ಮುನ್ನ ನಾವಿಬ್ಬರು ಶಾಪಿಂಗಿಗೆ ಹೋಗಿ ಅವರಿಬ್ಬರಿಗೂ ಹೊಸ ಬಟ್ಟೆ ಮತ್ತು ಏನಾದರೂ ಗೋಲ್ಡ್ ತರಬೇಕು ಕಣೆ. ಫಸ್ಟ್ ಟೈಮ್ ಮನೆಗೆ ಬಂದ ಜೋಡಿಯನ್ನು ಹಾಗೆ ಕಳುಹಿಸುವ ಹಾಗಿಲ್ಲ ಎಂದ ರುಷ್ ಬೆಡ್ ಮೇಲೆ ಉರುಳಿ, ಬಾರೇ ಇವಳೆ ಮಲಗೋಣ, ನಿದ್ರೆ ಬರ್ತಿದೆ ಎಂದರೆ, ನಾನು ಸೀರೆ ಚೇಂಜ್ ಮಾಡಬೇಕು, ನೀನು ಮಲಗು ಎನ್ನುತ್ತಾ ಬಚ್ಚಲು ಮನೆಗೆ ಹೋಗುವ ಹೆಣ್ಣನ್ನು ಹಿಡಿದೆಳೆದ ರುಷ್, ಹೇ ಇದರಲ್ಲೇ ಮಲಗೆ ಇವಳೆ, ನನಗೆ ನೀನು ಹೀಗೆ ಇಷ್ಟ ಆಗೋದು ಎನ್ನುತ್ತಾ ಸೀದಾ ಬೆಡ್ಶೀಟ್ ಹೊದೆಸಿ ಗಟ್ಟಿಯಾಗಿ ಅಪ್ಪಿದ್ರೆ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಋತ್ವಿ, ಏನೋ ನೆನೆ ಒಂದು ದಿನ ಹೀಗೆ ಅಂದುಕೊಂಡ್ರೆ ದಿನ ಇದೇ ಪಾಠ ಆಯಿತು ನಿಂಗೆ, ಮರ್ಯಾದೆಯಿಂದ ದೂರ ಹೋಗು ಎನ್ನಲು, ಮೊದಲು ಒಂದು ಕೋಟಿ ಮಡಗು, ಆಮೇಲೆ ಈ ರೀತಿ ಕಂಡೀಷನ್ ಹಾಕು. ಅದು ಸರಿ, ಮಧ್ಯಾಹ್ನ ನನ್ನ ಕರ್ಚೀಫ್ನ ಗಲೀಜು ಮಾಡಿದೆ ಅಲ್ವಾ? ಸಂಜೆ ನಿನಗೋಸ್ಕರ ಅವರೆಲ್ಲರನ್ನೂ ಆಚೆಗೆ ಹೋಗೋಕ್ಕೆ ಪರ್ಮಿಷನ್ ಬೇರೆ ಕೊಟ್ಟೆ ನಾನು. ಮತ್ತೆ ನೀವಿ ಲೈಫ್ ಸರಿ ಮಾಡಿದೆ ನಾನು. ಉಫ್, ಇಷ್ಟೆಲ್ಲ ಕೆಲಸಕ್ಕೆ ನನಗೇನು ಕೊಡಲೇ ಇಲ್ಲ ನೀನು. ಇದು ಮೋಸ ತಾನೇ? ಋಷ್ಯಾಂಕ್ ಚಟರ್ಜಿ ಹೇಟ್ಸ್ ಮೋಸ ಎಂದವನು ಅವಳ ಮೊಖವನ್ನು ತನ್ನತ್ತ ತಿರುಗಿಸಿಕೊಂಡರೆ, ಸುಮ್ಮನೆ ಇದ್ದರೆ ಸರಿ, ಇಲ್ಲಾಂದರೆ ಪೂರ್ತಿ ಮುಖವನ್ನೇ ಕಚ್ಚಿಬಿಡ್ತೀನಿ ಅಷ್ಟೇ ಎಂದು ಎಚ್ಚರಿಕೆ ಕೊಡುತ್ತಾಳೆ ಋತ್ವಿ. ರೂಮಿನಲ್ಲಿ ಹರಡಿದ್ದ ಮಂದ ಬೆಳಕಿನಲ್ಲಿ ಅವಳನ್ನೇ ನೋಡುವ ಋಷ್, ಇಷ್ಟ ಆದೆ ಕಣೆ ಎಂದರೆ, ನನಗೆ ನೀನು ಇಷ್ಟ ಆಗಿಲ್ಲ ಕುಡ್ಕ ಎನ್ನುವ ಋತ್ವಿಯ ಹಣೆಗೆ ಗಟ್ಟಿಯಾಗಿ ತುಟಿಯೊತ್ತಿ, ಇಷ್ಟ ಆದೆ ಕಣೆ ಇವಳೇ ಎಂದು ಅವಳ ಕಿವಿಯ ಬಳಿ ಜೋರಾಗಿ ಕಿರುಚಿದವನು ಅವಳು ಮಾತನಾಡುವ ಮುನ್ನವೇ ಅವಳನ್ನು ತನ್ನೆದೆಯ ಮೇಲೆ ಎಳೆದುಕೊಂಡು, ಬಾಯಿ ಮುಚ್ಕೊಂಡು ಮಲಗಿದ್ರೆ ಸರಿ, ಇಲ್ಲಾಂದರೆ ಮಾತನಾಡುವ ಬಾಯಿಗೆ ಬೀಗ ಹಾಕ್ತೀನಿ, ಹೇಗೆ ಅನ್ನೋದು ನಿನಗೂ ಗೊತ್ತು. ಮೊದಲೇ ನಿನಗೆ ಹೆಂಡದ ವಾಸನೆ ಆಗಲ್ಲ, ನನ್ನ ಉಸಿರಿನಲ್ಲಿರುವ ಹೆಂಡ ನಿನ್ನುಸಿರಿಗೆ ಬೆರೆತರೆ ನಿನಗೇ ಕಷ್ಟ, ಆದರೆ ನನಗಂತೂ ಬಹಳ ಇಷ್ಟ ಎಂದು ನಗುತ್ತಾನೆ. ಈಗೇನು ಹೀಗೆ ಬಿತ್ಕೋಬೇಕು ಅಷ್ಟೇ ತಾನೇ, ಬಿತ್ಕೊಂಡು ಸಾಯ್ತೀನಿ, ಆದರೆ ನೀನು ಬೇರೇನು ಮಾಡುವ ಹಾಗಿಲ್ಲ ಎಂದವಳು ಅವನು ಹೇಳದೆಯೇ ಅವನ ನಡುವಿನ ಸುತ್ತ ಕೈ ಹಾಕಿದರೆ ನಗುತ್ತಲೇ, ಗುಡ್ ನೈಟ್ ಕಣೆಯವಳೆ, ನಾನೇ ಕನಸಲ್ಲಿ ಬರ್ತೀನಿ ಎನ್ನುವುದ ಮರೆಯಲಿಲ್ಲ ನಮ್ಮ ಎಣ್ಣೆ ಮಾಸ್ಟರ್. ಮಾರನೇ ದಿನ ಬೆಳಗ್ಗೆಯೇ ನಿವಿ ಮತ್ತು ಫರ್ಹಾನ್ಗೆ ಗಿಫ್ಟ್ ಕೊಡುವ ಸಲುವಾಗಿ ಋತ್ವಿಯನ್ನು ಕರೆದುಕೊಂಡು ಶಾಪಿಂಗ್ಗೆ ಬರುತ್ತಾನೆ ಋಷ್. ಅವನೇನೋ ಎಸ್ಕಲೇಟರ್ ಮೇಲೆ ಬಹಳ ಸುಲಭವಾಗಿ ಹೋದರೆ ಋತ್ವಿ ಮುಂದೆ ಹೆಜ್ಜೆ ಇಡುವುದು ಮತ್ತೆ ಹಿಂದೆ ಹೋಗುವುದು ಮಾಡಿ ಅಲ್ಲಿಯೇ ನಿಂತರೆ ಮರಳಿ ಅವಳ ಬಳಿಗೆ ಬಂದ ಋಷ್, ಫಸ್ಟ್ ಟೈಮಾ, ಹೆದರಬೇಡ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಎಂದು ಅವಳ ಕೈ ಹಿಡಿದರೂ ತಾನು ಹೆಜ್ಜೆ ಇಟ್ಟ ಕೂಡಲೇ ಎಸ್ಕಲೇಟರ್ ಮುಂದೆ ಚಲಿಸಿದಾಗ ಬೆದರಿದ ಋತ್ವಿ ತನ್ನ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಂಡು, ನಾನು ಆ ಕಡೆಯಿಂದ ಬರ್ತೀನಿ, ನನಗೆ ಇದರಲ್ಲಿ ಹೆಜ್ಜೆ ಇಡೋಕ್ಕೆ ಭಯ ಆಗುತ್ತೆ, ಲಾಸ್ಟಲ್ಲಿ ಮುಗ್ಗರಿಸಿ ಬಿದ್ದರೆ ಎಲ್ಲರೂ ನಗ್ತಾರೆ ಎಂದರೆ ಅವಳಿಗೆ ಮತ್ತೊಂದು ಮಾತಿಗೂ ಅವಕಾಶ ನೀಡದ ಋಷ್ ತನ್ನ ಹೆಂಡತಿಯನ್ನು ತನ್ನ ತೋಳಿಗೆ ತೆಗೆದುಕೊಂಡು ನೇರವಾಗಿ ಎಸ್ಕಲೇಟರ್ ಮೇಲೆ ನಿಂತಿದ್ದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.